ಶಾಲೆ. ಇದು ಇಂದು ಆಗಸ್ಟ್ ಹದಿನೈದು. ಮೊದಲನೇದಾಗಿ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರ ದಿನವು ಭಾರತದ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಈ ಬಾರಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನವನ್ನು ನಾವು ಆಚರಿಸುತ್ತಿದ್ದೇವೆ. ಆ ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರ ಆಳ್ವಿಕೆಯಿಂದ ಸ್ವತಂತ್ರವಾಯಿತು. ಇಂದು ಭಾರತರೆಲ್ಲರೂ ರಾಷ್ಟ್ರಧ್ವಜ ಹಾರಿಸಿ ರಾಷ್ಟ್ರಗೀತೆಯನ್ನು ಹಾಡುತ್ತಾರೆ. ಈ ದಿನವನ್ನು ಸ್ವಾತಂತ್ರ್ಯಕ್ಕೆ ಹೋರಾಡಿದ ಹೋರಾಟಗಾರರ ತ್ಯಾಗವನ್ನು ನೆನಪಿಸುವ ದಿನವಾಗಿದೆ. ನಾನು ನನ್ನ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಗಾಂಧಿ ತಾತ, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ ಇತ್ಯಾದಿ ಮಹಾನಾಯಕರು ತಮ್ಮ ಜೀವವನ್ನು ಬಲಿದಾನ ಮಾಡಿದ್ದಾರೆ. ನಾನು ನನ್ನ ದೇಶವನ್ನು ತುಂಬ ಪ್ರೀತಿಸುತ್ತೇನೆ ಎಂದು ತಿಳಿಸುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಇಂಡಿಯಾ. ಜೈ ಹಿಂದ್, ಜೈ ಭಾರತ ಮಾತೆ. Happy Independence Day. Thank you.
ಆಯ್ತು,
ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಅಡಿಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ. ಅಡಿಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ. ಮರಿ ಬೆಕ್ಕು ಹಾಲು ಕುಡಿದು ಓಡಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಆದರೆ ಮೌಲ್ಯ.
ಶಿಕ್ಷಣ ಇರೋದಿಲ್ಲ. ಯಾವಾಗ ನಾವು ಮೌಲ್ಯ ಶಿಕ್ಷಣವನ್ನು ಅಳವಡಿಸ್ಕೊಂತೀವೋ ಆಟೋಮೆಟಿಕ್ ಆಗಿ ನಮ್ಗೆಲ್ಲವೂ ಕೂಡ ನಮಗೆ ಪಾಸಿಟಿವ್ನೆಸ್ ಬರ್ತದೆ. ಅದನ್ನ ಪ್ರೈಮರಿ ಹಂತದಲ್ಲೇನೆ ಹಾಕಬೇಕು. ಅಳವಡಿಸ್ಕೋತೀರಾ? ನೋಡ ಆ ಕಡೆ.
ನಾನು ಇದೇ ಶಾಲೆಯಲ್ಲಿ ಕೂತ್ಕೊಂಡು ಓದಿದ ಒಂದು ಹುಡುಗ. ಇವತ್ತು ಆಕಸ್ಮಿಕವಾಗಿ ನನ್ನ ಮಕ್ಕಳನ್ನು ಯಾವುದೋ ಒಂದು ಖಾಸಗಿ ಶಾಲೆಯಲ್ಲಿ ಸೇರಿಸಿ, ಈಗ ಮತ್ತೆ ಸೇರಿಸ್ಬಿಟ್ರೆ ನನಗೆ ಯಾವುದೋ ಒಂದು ಸ್ಥಾನ ಪೋಷಕರಿಂದ ನನಗೆ ಬಂದಿತ್ತು. ನಾನು ಇವತ್ತು ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರ ಸಹಕಾರ ಇದೆ, ಅವ್ರನ್ನ ತುಂಬ ಧನ್ಯವಾದಗಳು ಹೇಳ್ತೀನಿ. ಅದೇ ಥರ ಎರಡನೇ ಬಾರ್ಗೂ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ಸಾರ್ ಅವರು ಮತ್ತು ಪೇರೆಂಟ್ಸು ಎಲ್ಲ ಒಂದು ಅವಕಾಶ ಕೊಟ್ಟಿದ್ದಾರೆ. ಏನಪ್ಪ ಅಂತಂದ್ರೆ ಈ ಎರಡನೇ ಕ್ಲಾಸ್ ಮಗು ಕೂಡ ಒಂದು ಇಪ್ಪತ್ತೊಂದರೆಗೂ ಮುಗಿ ಬರ್ತಂತಂದ್ರೆ ಬೇರೆ ಶಾಲೆಗಳಿಗೆ ಯಾವುದಕ್ಕೂ ಬರಲ್ಲ. ಯಾಕಂದ್ರೆ ಎಕ್ಸಾಂಪಲ್ ನಿನ್ನೆ ಒಂದು ಕೆಲಸ ಮಾಡ್ತಾರೆ ಹುಡುಗ ಏಳನೇ ಕ್ಲಾಸ್ ಹುಡುಗ ಬಂದು ಕುತ್ಕೊಂಡ.
ಓಕೆ.
ಎಷ್ಟನೇ ಕ್ಲಾಸ್ ಅಂದ್ರೆ ಈ ಸೆವೆನ್ ಸ್ಟ್ಯಾಂಡರ್ಡ್ ಅಂತ. ನೀನು ಏಳಂದ್ಯಲ್ಲಪ್ಪ ಅಂತಂದ್ರೆ ಏಳನೇ ಅಂತೂ ಮುಗಿ ಬಂದಿಲ್ಲ ಅವನಿಗೆ. ಆ ಥರ ಇದ್ರಲ್ಲಿ ಬಂದ್ಬಿಟ್ಟು ನಮ್ಮ ಹುಡುಗರು ಎರಡನೇ ಕ್ಲಾಸಲ್ಲಿ ಇಪ್ಪತ್ತರೆಗೂ ಓದಿದಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ಧನ್ಯವಾದಗಳು ತಿಳಿಸ್ಬೇಕು ಅನ್ನೋದು ನನಗೆ ಸಾಲದು. ಅದೊಂದು ಮಾತ್ರ ಇದನ್ನು ತಿಳ್ಕೊಂತೇನೆ.
ಪುಟಾಣಿ ಮಕ್ಕಳೇ, ಇವತ್ತು ಸ್ವತಂತ್ರ ದಿನಾಚರಣೆ ಅನ್ನುವಂಥದ್ದು ಎಲ್ಲರೂ ಕೂಡ ಒಂದು ರೀತಿ ಕನಸಿನ ಮಾತೆ ಆಗಿತ್ತು, ಅದಲ್ವಾ? ಆದ್ರೆ ಆ ಒಂದು ಸ್ವಾತಂತ್ರ್ಯವನ್ನ ನಾವೆಲ್ಲ ಕೂಡ ಗಳಿಸ್ಕೋಬೇಕು ಅಂತಂದಾಗ ಈ ಹಿಂದೆ ಯಾರೆಲ್ಲ ಕೂಡ ಮಹನೀಯರು ನಮಗೋಸ್ಕರ ತಮ್ಮ ತ್ಯಾಗ ಬಲಿದಾನಗಳನ್ನ ಮಾಡಿರ್ತಕ್ಕಂಥದ್ದು ಅನ್ನೋದು ನಾವ್ ಯಾರು ಕೂಡ ನಿಜವಾಗ್ಲೂ ನೆನಪಿಟ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಮ್ಮ ತಾತ ಯಾರು ಅಂತಂದ್ರೆ ನಮ್ಗೆ ಯಾರು ಕೂಡ ಸರಿಯಾಗಿ ಜ್ಞಾಪಕನೇ ಇಲ್ಲ, ಹೌದಲ್ವಾ? ಇನ್ನು ಮುತ್ತಾತನ ಕತೆ ಬರೀ ಪ್ರಶ್ನೆ, ಅವ್ರಿದ್ರ ಅನ್ನೋದು ಕೂಡ ನಮ್ಗೆಲ್ಲ ಕೂಡ ಒಂಥರ ಆ ಕಲ್ಪಿಸ್ಕೊಳ್ಳೋದು ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಸಾವಿರದ ಇನ್ನೂರ ಐವತ್ತೇಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಅಲ್ಲಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ ಆ ದೊಡ್ಡದಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಎಷ್ಟೆಲ್ಲ ಜನ ನಮ್ಮ ಭಾರತಕ್ಕೋಸ್ಕರ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಒಂದು ನಿಮಿಷ ನೆನೆಸ್ಕೋಬೇಕಾಗುತ್ತೆ. ಅವರೆಲ್ಲರೂ ಕೂಡ ಭಾರತವನ್ನು ಕಟ್ಟಬೇಕು ಅಂತಂದಾಗ ಒಡೆದು ಹಂಚಿ ಹೋಗಿದ್ದಂತಹ ಭಾರತದ ಬೇರೆ ಬೇರೆ ತರ ಇರ್ತಕ್ಕಂಥ ವಸಾಹತುಗಳನ್ನ ಒಂದು ಕಡೆ ನಿಲ್ಲಿಸಿ ನಮ್ಮ ಭಾರತ ನಕ್ಷೆಯನ್ನ ನಮ್ಮೆಲ್ಲರೂ ಕೂಡ ತೋರಿಸ್ತಾ ಇರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ ಅಂತಂದಾಗ ನಿಜವಾಗ್ಲೂ ನಾವೆಲ್ಲರೂ ಕೂಡ ಈ ಭಾರತ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಒಂದು ದೊಡ್ಡದಾಗಿರ್ತಕ್ಕಂಥ ಹೆಮ್ಮೆಯ ಸಂಗತಿ ಅಂತೇಳಿ ನಾವೆಲ್ಲ ಅನ್ಕೋಬಹುದು. ನಾವು ಬೇರೆ ದೇಶಗಳಿಗೆ ಹೋಲಿಕೆ ಮಾಡ್ಕೊಳ್ಳುವಂಥದ್ದು ಬೇಕಾಗಿಲ್ಲ. ಅಮೇರಿಕ ಚೆನ್ನಾಗಿದೆ, ಜರ್ಮನಿ ಚೆನ್ನಾಗಿದೆ, ಜಪಾನಲ್ಲಿ ಹುಟ್ಟಬೇಕಾಗಿತ್ತೇನೋ, ಹೌದಲ್ವಾ? ಇವೆಲ್ಲ ಕೂಡ ಬೇಕಾಗಿಲ್ಲ. ನಾವು ಎಲ್ಲಿ ಹುಟ್ಟಿದೀವೋ ಅದನ್ನೇ ನಾವು ಒಂದು ದೊಡ್ಡದಾಗಿರ್ತಕ್ಕಂಥ ನಗರವನ್ನಾಗಿ ಪರಿವರ್ತನೆ ಮಾಡೋಣ, ಅದನ್ನೇ ಒಂದು ದೊಡ್ಡದಾಗಿರ್ತಕ್ಕಂಥ ಕೇಂದ್ರವನ್ನಾಗಿ ಪರಿವರ್ತನೆ ಮಾಡೋಣ. ಹಳ್ಳಿ ಅಂದ ಮಾತ್ರಕ್ಕೆ ನಾವ್ ಯಾರು ಕೂಡ ಬೇರೆ ತರ ಯೋಚನೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ, ಬೇರೆ ಏನು ಕೂಡ ಅವಶ್ಯಕತೆ ಇಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿ ನಾವು ದೊಡ್ಡವರು ಅನ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಮತ್ತೆ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಹೋರಾಡ್ತಾ ಇರ್ತಕ್ಕಂಥ ಸಂದರ್ಭ ಬರೋದೇ ಇಲ್ಲ. ಮತ್ತೆ ಏನಾದ್ರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ಬೇಕಾ? ನಾವೆಲ್ಲ ಕತ್ತಿ ಗುರಾಣಿ ಇಟ್ಕೋಬೇಕಾ? ಎಂತದು ಇಲ್ಲ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಸಾಧನೆಗಳು ಮಾಡಿರ್ತಕ್ಕಂಥ ದೊಡ್ಡವರು ಇವತ್ತೆಲ್ಲರೂ ಕೂಡ ಅಜರಾಮರವಾಗಿದ್ದಾರೆ, ನಮ್ಮ ಮುಂದೆ ಅಮರರಾಗಿದ್ದಾರೆ. ಆದ್ರೆ ನಾವೀಗ ಮಾಡ್ಬೇಕಾಗಿರ್ತಕ್ಕಂಥ ಏನಪ್ಪ ಅಂದ್ರೆ, ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಮ್ಮ ಜೀವನವನ್ನ ನಾವು ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ಸಾಕು.
ಬೇರೆ ಏನು ಕೂಡ ಬೇಕಾಗಿಲ್ಲ. ಅದಕ್ಕೋಸ್ಕರ ನಮ್ಮ ನಮ್ಮ ಕೈಯಲ್ಲಿ ಆಗಿರ್ತಕ್ಕಂಥ ಸಣ್ಣ ಸಣ್ಣ ಸಹಾಯಗಳನ್ನ, ಸಣ್ಣ ಸಣ್ಣ ಕೆಲಸಗಳನ್ನ, ಸಣ್ಣ ಸಣ್ಣ ಕಾರ್ಯಚಟುವಟಿಕೆಗಳನ್ನ ಮಾಡಿಕೊಂಡು ಹೋಗೋದ್ರ ಮುಖಾಂತರ ನಮ್ಮ ಜನ್ಮಕ್ಕೆ, ನಮ್ಮನ್ನು ಹೆತ್ತಿರ್ತಕ್ಕಂಥ ತಂದೆ ತಾಯಿಗಳಿಗೆ, ನಮ್ಮ ಜೊತೆ ಹುಟ್ಟಿರ್ತಕ್ಕಂಥ ಸಹೋದರಿಗೆ, ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ, ಇವರೆಲ್ಲವೂ ಕೂಡ ಒಂದಷ್ಟು ಪ್ರೀತಿ ಪಾತ್ರರಾಗಿ ಇದ್ಬಿಟ್ರೆ ಅಷ್ಟು ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಆ ಕಾರಣಕ್ಕೋಸ್ಕರನೇ ಇವತ್ತು ಎಲ್ಲರೂ ಕೂಡ ಸ್ಮರಣೆ ಮಾಡ್ತಾ ಇರ್ತಕ್ಕಂಥ ದಿವಸ ಈ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಒಳ್ಳೇದಾಗ್ಲಿ. ಆ ನಮ್ಮ ದೇಶದ ಉದ್ಧಾರದ ಬಗ್ಗೆ ನಾವು ಏನು ಯೋಚನೆ ಮಾಡಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ನಮ್ಮ ಉದ್ಧಾರದ ಬಗ್ಗೆ, ನಮ್ಮ ಮನೆ ಉದ್ಧಾರದ ಬಗ್ಗೆ, ನಮ್ಮ ಗ್ರಾಮದ ಉದ್ಧಾರದ ಬಗ್ಗೆ ನಾವೆಲ್ಲ ಕೂಡ ಯೋಚನೆ ಮಾಡುವಂತಹ ಒಂದು ಶಕ್ತಿ ನಮ್ಮೆಲ್ಲರೂ ಕೂಡ ಭಾರತಾಂಬೆ ಕರುಣಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಂಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ವಂದಿಸುತ್ತಾ ಮತ್ತೊಮ್ಮೆ ನಿಮ್ಗೆಲ್ಲರೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.